A1TV news ವೀಕ್ಷಕರಿಗೆ ಸ್ವಾಗತ. ಜಮೀನುಗಳು ಅಕ್ರಮ ಒತ್ತುವರಿ, ಪೊಲೀಸ್ ಬಂದೋಬಸ್ತ್ನಲ್ಲಿ ಸರ್ವೆ ಕಾರ್ಯ, ಅಧಿಕಾರಿಗಳ ಹಾಗೂ ಒತ್ತುವರಿದಾರರ ನಡುವೆ ಮಾತಿನ ಸಮರ. ಸರ್ಕಾರಿ ಬಂಜರು ಮತ್ತು ಸರ್ಕಾರಿ ಖರಾಬು ಜಮೀನುಗಳನ್ನು ಕೆಲವರು ಅಕ್ರಮ ಒತ್ತುವರಿ ಮಾಡಿಕೊಂಡಿದ್ದು, ಜಮೀನನ್ನ ಅಳತೆ ಮಾಡಿ ಗಡಿ ಗುರುತಿಸಿ ಅಕ್ರಮ ತೆರವುಗೊಳಿಸಲು ಹೋದ ಅಧಿಕಾರಿಗಳು ಹಾಗೂ ಒತ್ತುವರಿದಾರರ ನಡುವೆ ಮಾತಿನ ಸಮರ ನಡೆದು ಹೋಯಿತು. ಹೌದು, ಅದು ಎಲ್ಲಿ ಅಂತೀರಾ ವೀಕ್ಷಕರೇ? ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿ ಜುಂಜನಹಳ್ಳಿ ಗ್ರಾಮದ ಸರ್ವೆ ನಂಬರ್ 151ರಲ್ಲಿ 2 ಎಕರೆ 30 ಗುಂಟೆ ಸರ್ಕಾರಿ ಬಂಜರು ಮತ್ತು ಸರ್ವೆ ನಂಬರ್ 148ರಲ್ಲಿ 1 ಎಕರೆ 16 ಗುಂಟೆ ಸರ್ಕಾರಿ ಖರಾಬು ಜಮೀನುಗಳಿದ್ದು, ಈ ಜಮೀನುಗಳನ್ನು ಕೆಲವರು ಒತ್ತುವರಿ ಮಾಡಿಕೊಂಡಿದ್ದು ತೆರವುಗೊಳಿಸುವಂತೆ ಗ್ರಾಮಸ್ಥರು ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ ಮೇರೆಗೆ ಸರ್ವೆ ಹಾಗೂ ಕಂದಾಯ ಇಲಾಖಾ ಅಧಿಕಾರಿಗಳು ಜಮೀನನ್ನು ಅಳತೆ ಮಾಡಲು ಪೊಲೀಸ್ ಸೂಕ್ತ ಬಂದೋಬಸ್ತ್ನಲ್ಲಿ ಫೀಲ್ಡ್ಗಿಳಿದಾಗ ಒತ್ತುವರಿದಾರರ ಹಾಗೂ ಅಧಿಕಾರಿಗಳ ನಡುವೆ ಮಾತಿನ ಚಕಮಕಿ ನಡೆಯಿತು. ನಂತರ ಸ್ಥಳಕ್ಕೆ ಬಂದ ತಾಲೂಕು ದಂಡಾಧಿಕಾರಿ ಸುದರ್ಶನ್ ಯಾದವ್ ಒತ್ತುವರಿದಾರರನ್ನ ಜಮೀನು ಅಳತೆ ಮಾಡಲು ಅವಕಾಶ ಕಲ್ಪಿಸಿಕೊಡಲು ಕೋರಿದ್ರು. ಒತ್ತುವರಿದಾರರು ಸರ್ವೆ ಮಾಡಲು ಬಿಡದೇ ಇರುವ ಕಾರಣಕ್ಕೆ ಪೊಲೀಸರು ಸರ್ವೆ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಅಳತೆ ಮಾಡಲು ಸೂಕ್ತ ಬಂದೋಬಸ್ತ್ ನೀಡಿ ಸರ್ವೆ ಕಾರ್ಯ ಮುಗಿಸಿಬಿಟ್ರು.
రెండో తారీఖు రిక్వెస్ట్ ఇచ్చినారు. కాపీ ఎలా సైన్ వేస్తా ఉన్నా. ಒಂದು చదువు.
ನೋಡ್ರಿ, 51 ಮತ್ತೆ 148, 148 ಎರಡನ್ನೂ ಅಳತೆ ಮಾಡ್ತಾ ಇದ್ದೀನಿ.
పోయితే డబ్బా. అవును సార్, 151ರಲ್ಲಿ ಎಷ್ಟಕ್ಕೆ ನಿಮ್ಗೆ ಅರ್ಧ ಅಳತೆ ಮಾಡ್ಬೇಕಂತ ಆರ್ಡರ್ ಬಂದಿದೆ?
3 ಎಕರೆ 14 ಗುಂಟೆ ಅಂತ ಕೊಟ್ಟಿದ್ದಾರೆ.
ಸರಿಯಾಗಿ ಓದಿ ಸರ್, ನಮ್ ಕನ್ನಡ ಬರಲ್ಲ
ಏನ್ರಿ ಇದು?
ಸರ್. మీకు చదువు చదువు చెప్తాను.
ಮಾತಾಡಲ್ಲ.
3 ఎకరాలు ఉంటేనే ఆడేమో చదువు చదువుతా కదా ఆయన.
ನೋಡ್ರಿ, ನಿಮ್ ಕೈಲಿ ಆಗುತ್ತಾ ಇಲ್ಲ ಹೇಳಿ. ನಾನು ವಾಪಸ್ ಹೋಗ್ತೀನಿ.
ఆయన చదువుతా కదా. కాంగ్రెస్ పార్టీ ఏజెంట్ చేస్తే.
ಹೇಳ್ಬಿಡಿ, ನಾನು ಹೋಗ್ತೀನಿ.
ಕ್ಲೀನಾಗಿ ನೋಡ್ಕೊಳ್ಳೋ, ಸೇವ್ ಮಾಡು, ಹುಷಾರು ಮತ್ತೆ.
ನಡೀರಪ್ಪ.
ನಾ ಬಗ್ಗೆ
ಟ್ಯಾಪ್ ಅವರಾ? ಟ್ಯಾಪ್ ಅವರಾ?
ಒಂದ್ ಈ ಕಡೆ ಇಬ್ಬರು ಬನ್ರಪ್ಪ.
ಸರ್ ತಹಸೀಲ್ದಾರ್ ಸಾಹೇಬ್ರೆ, సర్ పని చేయండి సార్ మీరు. మేమందరూ వానెక్కేస్తాము.
ಯಾರು ಹೇಳೋದಕ್ಕೆ? ನಮ್ ಜಮೀನಲ್ಲಿ ಯಾರು ಬರೋದು? ಯಾರು ಹೇಳಿರೋದು? ಅವ್ರ ಕೇಳಿ, ಯಾಕೆ ಬರ್ಬಾರ್ದು ಅಂತ ಕೇಳಿ ಅವ್ರಿಗೆ. ಏನ್ ತಹಸೀಲ್ದಾರ್ ಹೇಳ್ತಾರೆ? ತಹಸೀಲ್ದಾರ್ ಏನ್ ಮಾಡಿದ್ರು ಮಾಡ್ತೀರಾ? ಸಾಯಿಸಿ ಸಾಯಿಸ್ತೀರೇನ್ರಿ?